ಸದ್ಯ ರಾಜ್ಯ ಸರ್ಕಾರ ಒಳ ಮೀಸಲಾತಿಗೆ ಈಗ ಸಮೀಕ್ಷೆಯನ್ನ ಆರಂಭ ಮಾಡಿಕೊಂಡಿದೆ. ಅದರಲ್ಲೂ ಕೂಡ 2 ತಿಂಗಳ ಗಡುವು, ಅಂದ್ರೆ 60 ದಿನದ ಗಡುವನ್ನ ಕೊಟ್ಟು ಒಳ ಮೀಸಲಾತಿಗೆ ಮೊಬೈಲ್ ಅಪ್ಲಿಕೇಶನ್ ಅನ್ನ ಬಳಕೆ ಮಾಡಿಕೊಂಡು ಮನೆ ಮನೆಗೆ ಹೋಗಿ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕೋದಕ್ಕೂ ಮುಂದಾಗಿದೆ. ಎಸ್ಸಿ ಸಮುದಾಯದಿಂದ ಬೇರೆ ಧರ್ಮಕ್ಕೆ ಪರಿವರ್ತನೆಯಾಗಿದ್ರೆ ಹೇಗೆ? ನಾನ್ ಎಸ್ಸಿ ಅಂತ ಪರಿಗಣಿಸಬಹುದಾ? ಇಲ್ಲ ಅಂತಿದೆ ಸಮಿತಿ. ಈಗ ಎಸ್ಸಿ ಸಮುದಾಯದಿಂದ ಬೇರೆ ಧರ್ಮಕ್ಕೆ ಹೋಗಿದ್ರು ಎಸ್ಸಿ ಎಂದೇ ಪರಿಗಣನೆ. ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಧರ್ಮವನ್ನೇ ನಮೂದಿಸಿಲ್ಲ. ಹೀಗಾಗಿ ಎಸ್ಸಿ ಸಮುದಾಯದ ಉಪಜಾತಿಯನ್ನ ಮಾತ್ರ ಪರಿಗಣನೆ ಮಾಡಬೇಕಾಗಿದೆ. ಹಾಗಾಗಿ ಬೇರೆ ಧರ್ಮಕ್ಕೆಲ್ಲಾದ್ರೂ ಹೋಗಿದ್ರೆ ಏನು ಅನ್ನೋ ಒಂದಿಷ್ಟು ಪ್ರಶ್ನೆಗಳಿತ್ತು. ಬಟ್ ಅದಕ್ಕೆ ಈಗಿನ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಒಂದಿಷ್ಟು ಸ್ಪಷ್ಟನೆಗಳು ಸಿಕ್ಕಿದೆ. ಹಾಗಾಗಿ ಆ ಲೆಕ್ಕಾಚಾರಗಳು ಏನು ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಎಸ್ಸಿ ಸಮುದಾಯದಿಂದ ಬೇರೆ ಧರ್ಮಕ್ಕೆ ಯಾರಾದ್ರೂ ಪರಿವರ್ತನೆಯಾಗಿದ್ರೆ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಇದೆ. ಎಸ್ಸಿ ಸಮುದಾಯದಿಂದ ಬೇರೆ ಧರ್ಮಕ್ಕೆ ಅವರೆಲ್ಲಾದ್ರೂ ಪರಿವರ್ತನೆಯಾಗಿದ್ರೆ ಅವ್ರು ಏನಂತ ಹೇಳ್ಬೇಕು ಸಮೀಕ್ಷೆ ಬಂದಾಗ ಅಂತ ಅಂದ್ರೆ, ನಾನ್ ಎಸ್ಸಿ ಅಂತ ಪರಿಗಣಿಸಬಹುದಾ? ಬಟ್ ಇಲ್ಲ ಅಂತ ಇದೆ ಸಮಿತಿ. ಅವ್ರು ಏನ್ ಮಾಡ್ಬೇಕು ಗೊತ್ತಾ? ನಾನ್ ಎಸ್ಸಿ ಅಂತ ಅವ್ರ ಎಲ್ಲಾದ್ರೂ ಮೆನ್ಷನ್ ಮಾಡ್ಬೇಕಂತ ಇದ್ರೆ ಇಲ್ಲ, ಸಮಿತಿ ಬೇರೆನೆ ಲೆಕ್ಕಾಚಾರಗಳು ಹೇಳ್ತಿದೆ. ಏನು ಅಂತ ಅಂದ್ರೆ ಅದು ಅವ್ರು ಯಾವ ಏನು ಪರಿವರ್ತನೆ ಮಾಡ್ಕೊಂಡಿರ್ತಾರಲ್ಲ, ಆಗ ಅವ್ರು ನೋಡ್ಬೇಕಾಗಿರುವಂತದ್ದು, ಮೆನ್ಷನ್ ಮಾಡಿರುವಂತದ್ದು ಹೋಗಿದ್ರೆ ಅದನ್ನ ಪರಿಗಣನೆ ಮಾಡುವಂತಿಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ. ನ್ಯೂಸ್ ಡೆಸ್ಕ್ ಇಂದ ನಮ್ ಜೊತೆ ಜಾಯ್ನ್ ಆಗ್ತಿದ್ದಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ಅವರು. ಎಸ್ ಮಾರುತಿ, ಈಗಾಗಲೇ ರಾಜ್ಯದಲ್ಲಿ ಒಳ ಮೀಸಲಾತಿಯ ಕಾವೀಗ ಹೆಚ್ಚಾಗಿದ್ದು ಸರ್ಕಾರ ಅದಕ್ಕೆ ಚಾಲನೆ ಕೊಟ್ಟಿದೆ, ಸಮೀಕ್ಷೆ ಆರಂಭ ಆಗಿದೆ. ಮೊದಲಿಗೆ ಈ ಒಳ ಮೀಸಲಾತಿಯಲ್ಲಿ ಎಸ್ಸಿ ಸಮುದಾಯದಲ್ಲಿ 101 ಜಾತಿ ಅನ್ನೋ ಮಾತಿತ್ತು, ಬಟ್ ಈಗ 98 ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಜೊತೆಯಲ್ಲಿ ಇದೊಂದು ಪ್ರಶ್ನೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಯಾವ ರೀತಿಯಾಗಿ ಸಮೀಕ್ಷೆ ಸಾಗುತ್ತೆ?
ಅಖಿಲೇಶ್, ಎಸ್.ಎಂ. ಕೃಷ್ಣ ಕಾಲದಿಂದ ಆರಂಭ ಆದಂತಹ ಒಳ ಮೀಸಲಾತಿ ಚರ್ಚೆ ಈಗ ಸಿದ್ದರಾಮಯ್ಯ ಅವರು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದ ಬಳಿಕ ಅದಕ್ಕೆ ಇನ್ನಷ್ಟು ಚುರುಕನ್ನು ಮುಟ್ಟಿಸೋದಕ್ಕೆ ಮುಂದಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ಯಾಕಂತ ಹೇಳಿದ್ರೆ ಕಳೆದ ವಾರವಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ತೆಗೆದುಕೊಂಡಂತಹ ಒಂದು ನಿರ್ಧಾರಕ್ಕೆ ಒಂದು ರೀತಿ ಚೆಕ್ಮೇಟ್ ಅನ್ನುವಂತಹ ಒಂದು ರೀತಿಯಲ್ಲಿ ಜಾತಿ ಗಣತಿ ಮಾಡೋದಕ್ಕೆ ಮತ್ತೊಮ್ಮೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ SC ಸಮುದಾಯದಲ್ಲಿ ಅಂಕಿಅಂಶಗಳನ್ನು ಸಂಗ್ರಹ ಮಾಡೋದಕ್ಕೆ ಮತ್ತೊಮ್ಮೆ ರೀಸರ್ವೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆತುರದಲ್ಲಿ ಆದೇಶವನ್ನು ಮಾಡಿದ್ರ ಅನ್ನುವಂತಹ ಒಂದು ಸಹಜ ಪ್ರಶ್ನೆಗಳು ನಿನ್ನೆಯಿಂದಲೂ ಕೂಡ ಉಟ್ಕೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಒಂದು ರಿಪೋರ್ಟನ್ನು ಕೊಟ್ಟು ಆ ರಿಪೋರ್ಟ್ ಈಗಾಗಲೇ ಸರ್ಕಾರದ ಬಳಿ ಇದೆ. ಆದರೂ ಕೂಡ ಆ ಅಂಕಿಅಂಶಗಳ ಬಗ್ಗೆ ಸ್ವತಃ ಅಲ್ಲಿದ್ದಂತಹ 101 ಸಮುದಾಯಗಳಿಂದಲೂ ಕೂಡ ಆಕ್ಷೇಪ ಮತ್ತು ಅಸಮಾಧಾನ ಮೊದಲಿಂದಲೂ ಕೂಡ ಇತ್ತು. ಆದರೆ ಅವತ್ತಿಂದ ರೀಸರ್ವೆಗೆ ಆದೇಶವನ್ನು ಮಾಡದೇ ಇದ್ದಂತಹ ಸಿದ್ದರಾಮಯ್ಯ ಅವರು 2 ದಿನಗಳಿಂದ ಇದಕ್ಕೆ ಚುರುಕು ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಅದರಲ್ಲೂ ನಿನ್ನೆ ಏಕಾಏಕಿ ನಾಳೆಯಿಂದ ಅಂದರೆ ಇವತ್ತಿಂದ ಆರಂಭ ಆದಂತಹ ಒಂದು ರೀಸರ್ವೆ ಪ್ರಕ್ರಿಯೆ ಇದೇ ತಿಂಗಳ 17ರವರೆಗೂ ಕೂಡ ನಡೆಯುತ್ತೆ ಅನ್ನುವಂತಹ ಒಂದು ಅಧಿಕೃತ ಮಾಹಿತಿಯನ್ನು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಧ್ಯಮಗಳ ಮುಂದೆ ಇಟ್ಟಿರುವಂಥದ್ದು. ಹಾಗಾದರೆ ಈ ಸರ್ವೆಯಲ್ಲಿ ಇಷ್ಟು ದಿನಗಳ ಕಾಲ ಎಸ್.ಎಂ. ಕೃಷ್ಣ ಕಾಲದಿಂದಲೂ ಇವತ್ತಿನವರೆಗೂ ಕೂಡ ನಡ್ಕೊಂಡು ಬಂದಿರುವಂತಹ ಒಂದು ಪ್ರಕ್ರಿಯೆಗಳೇನಿದ್ವು, ಇದರಲ್ಲಿ 101 ಜಾತಿಗಳು ಇತ್ತು ಅನ್ನುವಂಥದ್ದನ್ನು ಅಧಿಕೃತವಾಗಿ ಹಿಂದೆ ಸಮಾಜ ಕಲ್ಯಾಣ ಸಚಿವರಾದಂತಹ ಆಂಜನೇಯವರು ಹೇಳ್ತಿದ್ರು, ಮಹದೇವಪ್ಪ ಅವರು ಇದನ್ನು ಹೇಳ್ತಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದನ್ನು ಹೇಳ್ತಿದ್ರು, ಪರಮೇಶ್ವರ್ ಅವರು ಕೂಡ ಇದನ್ನು ಹೇಳ್ತಾ ಇದ್ರು. ಆದರೆ ಈಗ ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂಥ ಒಂದು ರಿಪೋರ್ಟ್ ಹಾಗೂ ಹೊಸದಾಗಿ ಏನು ಆದಿ Karnataka, ಆದಿ ದ್ರಾವಿಡ, ಆದಿ ಆಂಧ್ರ, ಇದು ಮೊದಲನೇದಾಗಿ 101 ಜಾತಿಗಳು ಬರುವಂಥ ಒಂದು ಸಂದರ್ಭದಲ್ಲಿ ಮೊದಲ 3 ಜಾತಿಗಳು ಈ ಉಪಜಾತಿಗಳು ಅಂತ ನಾವೇನು ಕರಿತೀವಿ, ಇದು ಈ ಬಾರಿ ಏನು ಅನುಬಂಧ 2ರಲ್ಲಿದೆ, ಇದರಲ್ಲಿ ಇದನ್ನು ತೆಗೆದುಹಾಕಲಾಗಿದೆ. ಇದರಲ್ಲಿ ಕೇವಲ 61ನೇ ಕಾಲಮಲ್ಲಿ ಏನು ಬರುತ್ತೆ ಅದನ್ನು ಅಂದರೆ ಮಾದಿಗ ಅಂತ ನೀವು ಹೆಸರು ನೋಂದಾಯಿಸಿದ್ರೆ ಸಾಕು, ಜಾತಿಯ ಹೆಸರು ಜಾತಿಯ ಕಾಲಮಲ್ಲಿ ಮಾದಿಗ ಅನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳ್ಕೊಳ್ಳಿ ಅನ್ನುವಂಥದ್ದನ್ನು ಅಧಿಕೃತವಾಗಿ ಮಾಜಿ ಸಚಿವರಾದಂತಹ ಆಂಜನೇಯ ಅವರು ನಿನ್ನೆಯಿಂದಲೂ ಕೂಡ ಕರೆ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದಲಿತ ಸಂಘಟನೆಗಳಾಗಿರ್ಬೋದು, ಅದರಲ್ಲೂ ಮಾದಿಗ ದಂಡೋರ ಸಮಿತಿಯವರು ಅಧಿಕೃತವಾಗಿ ರಾಜ್ಯಾದ್ಯಂತ ಮಾದಿಗ ಅನ್ನುವಂಥದ್ದನ್ನೇ ನೀವು ಜಾತಿ ಕಾಲಮಲ್ಲಿ ಪ್ರಸ್ತಾಪ ಮಾಡಬೇಕು. ನಿಮ್ಮ ಮನೆಗೆ ಈ ಸರ್ವೆ ಟೀಮ್ ಬಂದಾಗ ಈ ಸರ್ವೆ ಟೀಮ್ ಯಾರೆಲ್ಲ ಬರ್ತಾರೋ ಅವ್ರಿಗೆ ಖಚಿತವಾದಂಥ ಒಂದು ಮಾಹಿತಿಯನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಆದಿ ದ್ರಾವಿಡ ಆಗಿರ್ಬೋದು, ಆದಿ Karnataka ಆಗಿರ್ಬೋದು, ಆದಿ ಆಂಧ್ರ ಅನ್ನುವಂಥದ್ದನ್ನು ನೀವು ಹೇಳಬಾರ್ದು ಅನ್ನುವಂತಹ ಒಂದು ಸಂದೇಶವನ್ನು ಬೆಂಗಳೂರಲ್ಲಿದ್ದುಕೊಂಡೇ ಆ ಸಮುದಾಯಗಳಿಗೆ ಕಳಿಸ್ಕೊಡುವಂತಹ ಒಂದು ಕೆಲಸವನ್ನು ಮಾಜಿ ಸಚಿವರಾದಂತಹ ಆಂಜನೇಯ ಅವರು ಮಾಡಿದ್ದಾರೆ. ಇನ್ನು ಯಾವ ರೀತಿಯಾಗಿ ಈ ಪ್ರಕ್ರಿಯೆ ಇರುತ್ತೆ?
ಜೊತೆಯಲ್ಲಿ ಈಗ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಈಗ ಸರ್ಕಾರಕ್ಕೆ ಈ ಸಮೀಕ್ಷೆಯಲ್ಲಿ ಯಾವೆಲ್ಲ ಚಾಲೆಂಜಸ್ ಇದೆ, ಆ ಚಾಲೆಂಜಸ್ ಅನ್ನ ಓವರ್ಕಮ್ ಮಾಡೋದಕ್ಕೆ ಸರ್ಕಾರ ಯಾವೆಲ್ಲ ಹೆಜ್ಜೆಯನ್ನ ಇಟ್ಕೊಂಡಿದೆ? ಯಾಕಂದ್ರೆ ಜಾತಿ ಗಣತಿ ವಿಚಾರದಲ್ಲಿ ಸಾಕಷ್ಟು ಅಸಮಾಧಾನಗಳು, ವೈಜ್ಞಾನಿಕ ಇಲ್ಲ ಅನ್ನೋ ಮಾತು ಬಂದಿತ್ತು. ಈಗ ಸರ್ಕಾರಕ್ಕಿರೋ ಚಾಲೆಂಜಸ್ ಏನು ಮಾರುತಿ?
ಅಖಿಲೇಶ್, 1933ರಿಂದ ಹಿಡಿದು ಇವತ್ತಿನವರೆಗೂ ಆಗಿರುವಂತಹ ಹಲವು ಸರ್ವೆಗಳಲ್ಲಿ ಯಾವ ಸರ್ವೆಯೂ ಕೂಡ 100ಕ್ಕೆ 100ರಷ್ಟು ಕಂಪ್ಲೀಟ್ ಆಗಿಲ್ಲ. ಅಂದರೆ ಎಲ್ಲರನ್ನೂ ಕೂಡ ನಾವು ಸರ್ವೆ ಮಾಡ್ಕೊಂಡು ಬಂದಿದ್ದೀವಿ, ಸರ್ವೆ ಫಲಿತಾಂಶಗಳು ಈಗಿದಾವೆ ಅನ್ನುವಂಥದ್ದನ್ನು ಯಾರೂ ಕೂಡ ಹೇಳಿಲ್ಲ. ಅದಾದ 1999ರಲ್ಲಿ ಜನಗಣತಿ ಆದಂಥ ಒಂದು ಸಂದರ್ಭ ಆಗಿರ್ಬೋದು. ಅದಾದ ಬಳಿಕ ಕಾಂಗ್ರೆಸ್ ಸರ್ಕಾರ ಸುಮಾರು 70 ವರ್ಷಗಳ ಕಾಲ ಸುದೀರ್ಘ ಆಡಳಿತ ನಡೆಸಿದ್ರು ಕೂಡ ಜನಗಣತಿ ಮಾಡೋದಕ್ಕೆ ಮುಂದಾಗಿರಲಿಲ್ಲ. 2013ರಲ್ಲಿ ಈ ಚರ್ಚೆ ಕೇಂದ್ರ ಸರ್ಕಾರ UPA ಸರ್ಕಾರ ಇದ್ದಾಗ ಹೆಚ್ಚು ಚರ್ಚೆ ಆದಾಗ ಅವತ್ತಿನ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಅದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದರು. ದೇಶವನ್ನು ಜಾತಿಯ ಮೇಲೆ ವಿಭಜನೆ ಮಾಡಬಾರ್ದು ಅನ್ನುವಂಥ ಒಂದು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದರು. ಇದೇನೇ ಇರಲಿ, ಈಗ ರಾಜ್ಯದಲ್ಲಿ ದೇಶದಲ್ಲಿ ಜಾತಿ ಗಣತಿ ಜನಗಣತಿ ಅನ್ನುವಂತಹ ಒಂದು ಚರ್ಚೆ ಆರಂಭ ಆಗಿದೆ. ಜನಗಣತಿ ಆಗಲೇಬೇಕು. ಯಾಕಂತ ಹೇಳಿದ್ರೆ 1933ರಲ್ಲಿ ಕಲೆ ಹಾಕಿದಂತಹ ಅಂಕಿಅಂಶಗಳನ್ನು ಇಟ್ಕೊಂಡೇ ಯಾವುದೇ ಯೋಜನೆ ಮತ್ತು ಯೋಜನೆಗಳನ್ನು ಜಾರಿ ಮಾಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ಆಯಾ ರಾಜ್ಯ ಆಯಾ ಆಯಾ ರಾಜ್ಯಗಳು ಜನಗಣತಿ ಮಾಡಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಮಾಡ್ತಾ ಇದ್ವು. ಒಂದು ಕಡೆ ಕೇಂದ್ರ ಸರ್ಕಾರ ಜನಗಣತಿ ಹಾಗೂ ಜಾತಿ ಗಣತಿ ಎರಡನ್ನೂ ಕೂಡ ಮಾಡ್ತೀವಿ ಅನ್ನುವಂಥ ಒಂದು ಅಧಿಕೃತ ಆದೇಶವನ್ನು ಮಾಡಿದೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾವು ಹೇಳಿದಂತಂದರೆ ನಮ್ಮನ್ನು ಟೀಕೆ ಮಾಡ್ತಿದ್ದಂಥವರು ಈಗ ನಮ್ಮ ದಾರಿಗೆ ಬಂದರು ಅನ್ನುವಂಥದ್ದನ್ನು ಪದೇ ಪದೇ ಹೇಳುವಂತಹ ಒಂದು ಕೆಲಸವನ್ನು ಮಾಡ್ತಿದ್ರು. ಅದರ ಒಂದು ಚೆಕ್ಮೆಟ್ಟ ಭಾಗವಾಗಿಯೇ ಈಗ ಒಳ ಮೀಸಲಾತಿ ಅಸ್ತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಟ್ಟಂತೆ ಕಾಣಿಸ್ತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಒಳ ಮೀಸಲಾತಿಯಲ್ಲಿ 103 ಜಾತಿಗಳು ಏನು 101 ಜಾತಿಗಳು ಏನು ಬರ್ತಿದ್ವು ಅದು ಇವತ್ತು 98ಕ್ಕೆ ಇಳಿಸಲಾಗಿದೆ. ಈ 98 ಜಾತಿಗಳ ಅಂದರೆ ಆಯಾ ಊರುಗಳಲ್ಲಿ ಈಗಾಗಲೇ ಸುಮಾರು 66 ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿದ್ವಿ ಅನ್ನುವಂಥ ಒಂದು ಅಧಿಕೃತ ಮಾಹಿತಿಯನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಕೇವಲ ಇವತ್ತಿನಿಂದ ಆರಂಭ ಆಗುವಂಥ ಒಂದು ರೀಸರ್ವೆ ಪ್ರಕ್ರಿಯೆ 17ಕ್ಕೆ ಕಂಪ್ಲೀಟ್ ಆಗುತ್ತೆ. 17ನೇ ತಾರೀಕು ಒಳಗಾಗಿ ಎಲ್ಲ ಅಂಕಿಅಂಶಗಳು ಕೂಡ ಸಂಗ್ರಹ ಮಾಡಬೇಕು ಅನ್ನುವಂಥ ಒಂದು ತಾಕೀತು ಕೂಡ ಸಿಕ್ಕಿದೆ. ಸಹಜವಾಗಿ ಇದು ಒಂದು ರೀತಿ ಬಹಳಷ್ಟು ದೊಡ್ಡದಾದಂಥ ಒಂದು ಕೆಲಸ. ಯಾಕಂತ ಹೇಳಿದ್ರೆ 100ಕ್ಕೆ 100ರಷ್ಟು ಕೂಡ ಈ ಇಷ್ಟು ಕಡಿಮೆ ಸಮಯದಲ್ಲಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಒಂದು ರೀತಿ ಮನೆ ಮನೆಗೂ ಹೋಗಿ ಅಂಕಿಅಂಶಗಳನ್ನು ಸಂಗ್ರಹ ಮಾಡುವಂಥದ್ದು, ಒಂದು ವೇಳೆ ಆ ಆಪರ್ಚುನಿಟಿ ಮಿಸ್ ಆದಂಥವ್ರಿಗೆ ಅಲ್ಲಿ ಆ ಊರಿನಲ್ಲಿ ಒಂದು ಸ್ಥಳವನ್ನು ನಿಗದಿಪಡಿಸಿರ್ತಾರೆ. ಅಲ್ಲೂ ಕೂಡ ಎರಡನೇ ಹಂತದಲ್ಲಿ ಅಲ್ಲೂ ಕೂಡ ಹೋಗಿ ದಾಖಲೆಗಳನ್ನು ಕೊಟ್ಟು, ಅಂದರೆ ಎರಡು ದಾಖಲೆಗಳು ಪ್ರಮುಖವಾಗಿ ಬೇಕೇ ಬೇಕಾಗಿರ್ತವೆ. ಒಂದು BPL card, ಇನ್ನೊಂದು ಆಧಾರ್ ಕಾರ್ಡು. ಇವೆರಡೂ ಕೂಡ ಇವೆರಡರಲ್ಲಿ ಯಾವುದಾದ್ರೂ ಒಂದು ಇಡಲೇಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಈ ಸರ್ವೆ 17ನೇ ತಾರೀಕು ಒಳಗಡೆ ಕಂಪ್ಲೀಟ್ ಆಗಬೇಕು. 60 ದಿನಗಳ ಒಳಗಾಗಿ ನಾಗಮೋಹನ್ ದಾಸ್ ಅವರು ಸಂಪೂರ್ಣವಾದಂಥ ಒಂದು ವರದಿಯನ್ನು ರಾಜ್ಯ ಸರ್ಕಾರದ ಕೊಡಬೇಕು ಅನ್ನುವಂಥ ಒಂದು ತಾಕೀತನ್ನು ಮಾಡಿದೆ. ಇದರಲ್ಲಿ ಎಷ್ಟು ಮಟ್ಟಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಟೀಮ್ ಯಶಸ್ವಿ ಆಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅಖಿಲೇಶ್.
ಜೊತೆಯಲ್ಲಿ ಏನು ಈ ಹಿಂದಿನ ಸಮೀಕ್ಷೆ ಆದಂತ ಹೊತ್ತಿನಲ್ಲಿ ವೈಜ್ಞಾನಿಕವಾಗಿಲ್ಲ, ಔಟ್ಡೇಟೆಡ್ ಇವೆಲ್ಲ ಮಾತುಗಳಿತ್ತು. ಬಟ್ ಈಗ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಡಿಜಿಟಲ್ ಆಗಿ ಜೊತೆಲಿ ಆಪ್ಗಳ ಮೂಲಕವಾಗಿ ಮುಂದಾದಕ್ಕ ಈಗ ಸಮೀಕ್ಷೆಗೆ ಮುಂದಾಗಿದ್ದಾರಲ್ಲ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಅಖಿಲೇಶ್, ಖಂಡಿತ ಈಗಿರುವಂತಹ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು 100ಕ್ಕೆ 100ರಷ್ಟು ಕೂಡ ರೀಚ್ ಆಗೋದು ಬಹಳಷ್ಟು ಕಷ್ಟ ಅಲ್ಲ. ಆದರೆ ನಮ್ಮ ಭಾರತದಲ್ಲಿ, ಅದರಲ್ಲೂ ಈಗ Karnataka ದಲ್ಲಿ ಈ ಒಳ ಮೀಸಲಾತಿ ಜನಗಣತಿ ಆಗ್ತಿರೋದ್ರಿಂದ ಪ್ರತಿ ಮನೆ ಮನೆಗೂ ಕೂಡ ಹೋಗಿ ಅಂಕಿಅಂಶಗಳನ್ನು ಸಂಗ್ರಹ ಮಾಡುವಂಥ ಅದು ಈ 198 ಸಮುದಾಯ ಜಾತಿಗಳು ಏನು ಬರ್ತವೆ ಆ ಜಾತಿಗಳು ಇರುವಂತಹ ಕಡೆ ಹೋಗಿ ಮಾಹಿತಿಯನ್ನು ಪಡ್ಕೊಳ್ಬೇಕು. ದಾಖಲೆಗಳನ್ನು ಇಟ್ಕೊಂಡು ಆ ಆ್ಯಪನ್ನು ಓಪನ್ ಮಾಡಿಕೊಂಡು ಆ ಆ್ಯಪ್ ಏನೆಲ್ಲ ಕೇಳುತ್ತೆ ಅದನ್ನು ಮೆನ್ಷನ್ ಮಾಡ್ತಾ ಹೋಗಬೇಕಾಗುತ್ತೆ. ಹೀಗಾಗಿ ಪ್ರಕ್ರಿಯೆ ಒಂದಷ್ಟು ತಡ ಆಗಬಹುದು. ನೀವು ಹೇಳಿದಂತೆ ಈಗಿರುವಂತಹ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈ 17ನೇ ತಾರೀಕು ಒಳಗಡೆ ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡೋದು ಅಷ್ಟು ದೊಡ್ಡದ ಕೆಲಸ ಅಲ್ಲದೇ ಇದ್ದರೂ ಕೂಡ ಹೋದ ತಕ್ಷಣ ಮನೆ ಹತ್ರ ಎಲ್ಲರೂ ಕೂಡ ಇರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ.
ಎಸ್
ಕುಟುಂಬದಲ್ಲಿ ಯಜಮಾನ ಇರ್ತಾನೆ, ಯಾರೋ ಒಬ್ಬರು ಇಬ್ಬರು ಇಲ್ಲ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನುವಂಥ ಒಂದು ಗೊಂದಲ ಇದ್ದೇ ಇದೆ. ಜೊತೆಗೆ ಒಂದು ವೇಳೆ ಅಂತರ್ಜಾತಿ ವಿವಾಹ ಆಗಿದ್ದೆ ಆದರೆ ಆ ಮಹಿಳೆ ಬೇರೆ ಸಮುದಾಯದ ಮಹಿಳೆ ಆಗಿದ್ದು ಆತ ಆತ ಈ ವರ್ಗಕ್ಕೆ ಸೇರಿದವರಾಗಿದ್ರೆ ಅಂಥವರ ಪರಿಸ್ಥಿತಿ ಏನು ಅಂತ ಬಂದಾಗಲೂ ಕೂಡ ಅದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಾರೆ. ಆ ಕುಟುಂಬದ ಯಜಮಾನನ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಬಿಟ್ಟರೆ ಆಕೆ ಅಂತರ್ಜಾತಿ ವಿವಾಹವನ್ನು ಮಾಡಿಕೊಂಡು ಈಗ ಆಕೆ ಆ ಸಮುದಾಯವನ್ನು ಕ್ಲೇಮ್ ಮಾಡೋದಾದರೆ ಅಂಥವ್ರಿಗೆ ಈ ಅವಕಾಶಗಳು ಸಿಗೋದಿಲ್ಲ ಅನ್ನುವಂಥದ್ದು. ಜೊತೆಗೆ ಈ ದಲಿತರ ಈ ಸಮುದಾಯ 98 ಜಾತಿಗಳಲ್ಲಿ ಬರುವಂಥವ್ರು ಯಾರಾದರೂ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿದ್ರೆ ಅವರ ಪರಿಸ್ಥಿತಿ ಏನು ಅನ್ನುವಂತಹ ಪ್ರಶ್ನೆಗಳು ಕೂಡ ಉತ್ತರವನ್ನು ಕೊಡಲಾಗಿದೆ. ಅವ್ರಿಗೆ ಈಗಿರುವಂತಹ ಈ ಸಮುದಾಯಗಳ ಮೀಸಲಾತಿ ಏನಿದೆಯೋ ಅದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಇದನ್ನು ಅಪ್ಲೋಡ್ ಮಾಡೋದಕ್ಕೆ ಅವಕಾಶ ಇದೆ ಅನ್ನುವಂಥದ್ದು. ಹೀಗಾಗಿ ತಂತ್ರಜ್ಞಾನವನ್ನು ಬಳಸ್ಕೊಂಡು ಯಶಸ್ವಿನೂ ಆಗಬಹುದು. ಆದರೆ ಗ್ರಾಮಾಂತರ ಭಾಗದಲ್ಲಿ, ಅದರಲ್ಲೂ ಕಟ್ಟ ಕಡೆಯಲ್ಲಿರುವಂತಹ ಭಾಳಷ್ಟು ಬೆಟ್ಟ ಗುಡ್ಡಗಳ ಪ್ರದೇಶದಲ್ಲಿರುವಂತಹ ಅವರು ಕುಟುಂಬಸ್ಥರು ರೆಡಿಯಾಗಿದ್ದರು ಕೂಡ ಇದನ್ನು ತೆಗೆದುಕೊಂಡಿರುವ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂಥವರು ಅವರ ಮನೆಗೆ ಎಷ್ಟು ಮಟ್ಟಿಗೆ ಹೋಗ್ತಾರೆ ಅನ್ನೋದ್ರ ಮೇಲೆ ಇದರ ಯಶಸ್ಸು ಕೂಡ ನಿಂತಿದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ನಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಈ ನೇತೃತ್ವದ ಸಮೀಕ್ಷೆ ಯಾವ ರೀತಿಯಾಗಿ ಸಾಗತ್ತೆ, ಹೇಗೆ ಇದನ್ನ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನ ಮುಂದಿನ ದಿನದಲ್ಲಿ ಕಾದು ನೋಡಬೇಕು. ಇಷ್ಟೊತ್ತು ನೀವು ನೋಡಿದ್ದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.